ಪ್ರೀತಿಯ ಕನ್ನಡಿಗರೇ, ಎಲ್ರಿಗೂ ನಮಸ್ಕಾರ. ಇವತ್ತು ಈ ಒಂದು ತುರ್ತು ಲೈವ್ ಮಾಡೋದಕ್ಕೆ ಕಾರಣ, ನೀನ್ ಯಾವನ್ ಇದನ್ನೆಲ್ಲ ಕೇಳೋದಕ್ಕೆ ಅಂತ ಹೇಳಿ ಆಂಧ್ರದ ಒಬ್ಬ ಬಿಲ್ಡ್ರು ಪ್ರಶ್ನೆ ಮಾಡ್ತಾನೆ ನನ್ನನ್ನ. ವಿಷಯ ಹೇಳ್ತೀನಿ ಸ್ನೇಹಿತರೆ, ಇವತ್ತು ಬೆಂಗಳೂರಲ್ಲಿ ಯಾವ ರೀತಿ ಹೊರಗಿನಿಂದ ಬಂದಿರತಕ್ಕಂಥವ್ರು ಫ್ರಾಡ್ಗಳು ಮಾಡ್ತಾ ಇದ್ದಾರೆ ಅಂತಂದ್ರೆ, ಅಪಾರ್ಟ್ಮೆಂಟ್ಗಳನ್ನ ಕಟ್ಟೋದ್ರ ಮುಖಾಂತರ ಅಲ್ಲಿ ಜನರಿಗೆ ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ ಅಂತ ಅನ್ನೋದನ್ನ ದಾಖಲೆ ಸಮೇತವಾಗಿ ನಾಳೆ ಬಿಚ್ಚಿಡುವಂತ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಪರಪ್ಪನಗ್ರಹಾರ ಠಾಣಾ ಇನ್ಸ್ಪೆಕ್ಟರ್ ಸತೀಶ್ ಅವರೇ, ಫೋನ್ ರಿಸೀವ್ ಮಾಡದೆ ಅವ್ರ ಜೊತೆ ಸೇರ್ಕೊಂಡು ನಾಟಕ ಆಡ್ತಾ ಇದ್ದೀರಾ ತಾವು. ನಾಳೆ ನಮ್ಮ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕು. ಆರು ತಿಂಗಳಿಂದ ಮಾಡಿದಂತ ಎಫ್ ಐ ಆರ್ ಏನಾಯ್ತು, ಅದಕ್ಕೆ ಏನ್ ಚಾರ್ಜ್ ಶೀಟ್ ಏನ್ ಮಾಡಿದೀರಾ? ನಾಳೆ ಮೂರುವರೆಗೆ ದಯವಿಟ್ಟು ಸಿಂಗಸಂದ್ರ, ಬೊಮ್ಮನಹಳ್ಳಿ ಸುತ್ತಮುತ್ತ ಇರತಕ್ಕಂಥ ಎಲ್ಲಾ ನನ್ನ ಕನ್ನಡ ಪರ ಹೋರಾಟಗಾರರು, ಕನ್ನಡಿಗರು ದಯವಿಟ್ಟು ಬನ್ನಿ. ಇವತ್ತು ಕರ್ನಾಟಕದಲ್ಲಿ ಹೊರಗಡೆಯಿಂದ ಬಂದಿರತಕ್ಕಂಥ ಆಂಧ್ರ, ಬೇರೆ ಹಿಂದಿ ರಾಜ್ಯದಿಂದ ಬಂದಿರತಕ್ಕಂಥ ಬಿಲ್ಡರ್ಗಳು ಎಷ್ಟು ಮೋಸ ಮಾಡ್ತಾ ಇದ್ದಾರೆ ಕನ್ನಡಿಗರಿಗೆ ಅಂತ ಅನ್ನೋ ಒಂದು ವಿಚಾರವನ್ನ ನಾಳೆ ಅಲ್ಲಿರ್ತಕ್ಕಂಥ ಹತ್ತು ಜನ ಕನ್ನಡಿಗರಿಗೆ ನ್ಯಾಯ ಕೊಡಿಸೋದ್ರ ಮುಖಾಂತರ ನಾವು ಈ ರಾಜ್ಯದಲ್ಲಿ, ಬೆಂಗಳೂರಲ್ಲಿ ಉಳಿದ ಕನ್ನಡಿಗರಿಗೂ ಒಂದು ಧೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡಬೇಕಾಗಿದೆ. ಸ್ನೇಹಿತರೆ, ಇಷ್ಟೇ, ಅಭಿನವ್ ವುಡ್ಸ್ ಅಂತ ಹೇಳಿ ಒಂದು ಅಪಾರ್ಟ್ಮೆಂಟ್ ಇದೆ ಸಿಂಗಸಂದ್ರದಲ್ಲಿ. ಅಪಾರ್ಟ್ಮೆಂಟ್ ಒಂದಿದೆ, ಒಂದು ಹತ್ತು ಕೊಠಡಿಗಳ ಒಂದು ಅಪಾರ್ಟ್ಮೆಂಟ್. ಈ ಅಪಾರ್ಟ್ಮೆಂಟ್ ಪಾಪ ನಮ್ಮ ಕನ್ನಡದವರು ಐವತ್ತೈದು ಲಕ್ಷ ಅರವತ್ತು ಲಕ್ಷ ದುಡ್ಡು ಕೊಟ್ಟುಬಿಟ್ಟು ಅಪಾರ್ಟ್ಮೆಂಟ್ ತಗೊಂಡು ಒಂದಷ್ಟು ಅಮ್ಯುನಿಟೀಸ್ ನ ಕೊಡ್ತೀನಿ ಅಂತ ಹೇಳಿ ಪ್ರಾಮಿಸ್ ಮಾಡಿರ್ತಾನೆ ಅವನು. ಪ್ರಾಮಿಸ್ ಮಾಡಿ ಅಪಾರ್ಟ್ಮೆಂಟ್ ನ ದುಡ್ಡೆಲ್ಲ ತಗೊಂಡು ತಗೊಂಡಾದ್ಮೇಲೆ ಒಂದು ಲಿಫ್ಟ್ಗೆ ಪವರ್ ಬ್ಯಾಕಪ್ ಕೊಟ್ಟಿಲ್ಲ. ಕರೆಂಟ್ ಏನಾದ್ರೂ ಹೋಯ್ತು ಅಂದ್ರೆ ಲಿಫ್ಟ್ ರಪ್ ಅಂತ ಬಂದು ಕೆಳಗಡೆ ಬೀಳ್ತದಂತೆ. ಮೊನ್ಮೊನ್ನೆ ಯಾವ್ದೋ ಒಂದು ಹುಡುಗಿ ಪಾಪ ಏನೋ ತಲೆ ಕೊಟ್ಟು ಪಾಪ ಪ್ರಾಣ ಕಳ್ಕೊಂಡಿತ್ತಂತೆ. ಎರಡನೇದು B W S S P connection ಕೊಟ್ಟಿಲ್ವಂತೆ. ಮೂರನೇದು ಸೆಕ್ಯೂರಿಟಿ ರೂಮ್ಗೆ ನಾನು ರೂಮ್ ಅರೇಂಜ್ ಮಾಡ್ಕೊಡ್ತೀನಿ ಅಂತ ಹೇಳಿ ರೂಮು ರೂಮ್ ಕೊಟ್ಟಿಲ್ವಂತೆ. ನಾಲ್ಕನೇದು ಪವರ್ ಬ್ಯಾಂಕ್ ಡಿ ಜಿ ಅಂದ್ರೆ ನಾನು ಜನರೇಟರ್ ವ್ಯವಸ್ಥೆಯನ್ನ ಮಾಡ್ಕೊಡ್ತೀನಿ ಅಂತ ಹೇಳಿ ಸುಳ್ಳು ಹೇಳಿ ಆ ಒಂದು ಪ್ರಾಮಿಸ್ ಅನ್ನ ಮಾಡಿರ್ತಾನೆ. ಜೊತೆಗೆ ಸಿ ಸಿ ಟಿವಿ ಎಷ್ಟು ಇಂಪಾರ್ಟೆಂಟು ಪರಪ್ಪನಗ್ರಹಾರ ಇನ್ಸ್ಪೆಕ್ಟರ್ ಸತೀಶ್ ಅವರೇ, ನಿಮ್ಗೆ ಇವೆಲ್ಲ ಗೊತ್ತಿಲ್ವಾ? ನನಗೆ ಫೋನ್ ಮಾಡಿ ಅವನ ಮಾತು ಕೇಳ್ಕೊಂಡು ನನಗೆ ಫೋನ್ ಮಾಡಿ ಬೆದರಿಕೆ ಹಾಕ್ತೀರಾ ನೀವು? ನಾಳೆ ಬಂದು ಮಾತಾಡ್ತೇನೆ, ನೀವು ನನಗೆ ಆನ್ಸರ್ ಕೊಡ್ಬೇಕು. ನೀವು ಅಷ್ಟು ಸುಲಭ ಅನ್ಕೋಬೇಡಿ. ಅನ್ಯಾಯದ ಪರವಾಗಿ ನಾವು ಹೋಗಲ್ಲ, ನ್ಯಾಯದ ಪರವಾಗಿ ಏನೇ ಆದ್ರೂ ಯಾರು ಬಂದ್ರು ನಾವು ಜಗ್ಗಲ್ಲ.
ಈ ರೀತಿ ಮೋಸ ಮಾಡಿ ಪಾಪ ಸಿಂಗಸಂದ್ರದಲ್ಲಿರ್ತಕ್ಕಂಥ ಅಭಿನವ್ ವುಡ್ಸ್ ಅಂತಕ್ಕಂಥ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಮೋಸ ಮಾಡಿರ್ತಕ್ಕಂಥ ಬಿಲ್ಡರ್ಗೆ ಅನ್ಯಾಯ ಆಗಿರ್ತಕ್ಕಂಥ ಕನ್ನಡಿಗರು ನನ್ನ ಬಳಿ ಬಂದು, ಸಾರ್ ಎರಡು ವರ್ಷದಿಂದ ನಮ್ಗೆ ನರ್ಕ, ಪೆಂಟ್ ಹೌಸ್ ಅಂತ ಮೇಲ್ಗಡೆ ಮಾಡಿಕೊಂಡು ಪಾಪ ಜಿಮ್ಮು ಮತ್ತೆ ಅಲ್ಲಿ ಒಂದಷ್ಟು ಅವರ ಕಾರ್ಯಕ್ರಮ ಮಾಡೋದಕ್ಕೆ ಅಂತ ಒಂದು ಪೆಂಟ್ ಹೌಸ್ ನ ಮಾಡ್ಕೊಂಡು ಇದೇ ಆಂಧ್ರದಿಂದ ಬಂದಿರತಕ್ಕಂಥ ನರೇಂದ್ರ ರೆಡ್ಡಿ, ಮಾಧವ್ ರೆಡ್ಡಿ ಅಂತಕ್ಕಂಥವ್ರು ತಮ್ಮ ಡ್ರೈವರ್ನ ಮೇಲ್ಗಡೆ ಇರಿಸ್ಬಿಟ್ಟು ಅಷ್ಟಿಷ್ಟು ತೊಂದರೆ ಕೊಡ್ತಾ ಇಲ್ಲ ಅಲ್ಲಿ ಇರ್ತಕ್ಕಂಥ ಅಪಾರ್ಟ್ಮೆಂಟ್ ನಮ್ಮ ಕನ್ನಡದ ನಿವಾಸಿಗಳಿಗೆ. ಈ ವಿಚಾರವಾಗಿ ಇವತ್ತು ನಾನು ಕರೆ ಮಾಡಿ ಕೇಳಿದ್ರೆ ನೀನ್ ಯಾವನ್ ಕೇಳೋದಕ್ಕೆ ಅದೇನ್ ಮಾಡ್ಕೋತೀರೋ ಮಾಡ್ಕೊಳ್ಳಿ ಅನ್ನೋ ಉಡಾಫೆ ಉತ್ತರಗಳನ್ನ ಕೊಟ್ಟು ಅವ್ರನ್ನ ಇವತ್ತು ಕತ್ಲಲ್ಲಿ ದುಡಿದೀರಾ ನೀವು. ನಾಳೆ ಮೂರುವರೆಗೆ ಸ್ನೇಹಿತರೆ ನಾವೆಲ್ಲರೂ ಸಿಂಗಸಂದ್ರದ ಅಭಿನವ್ ವುಡ್ಸ್ ಅನ್ನೋ ಒಂದು ಅಪಾರ್ಟ್ಮೆಂಟ್ ಹತ್ರ ಹೋಗ್ತಾ ಇದೀವಿ. ಸತೀಶ್ ಅವರೇ, ಏನು ಸಿಂಗಸಂದ್ರ ಅಪಾರ್ಟ್ಮೆಂಟ್ ನಲ್ಲಿ, ಸಾರಿ ಸಿಂಗಸಂದ್ರ ಪರಪ್ಪನಗ್ರಹಾರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸತೀಶ್, ನನಗ್ ಫೋನ್ ಮಾಡ್ತೀರಾ, ಅವ್ನು ಫೋನ್ ಮಾಡ್ದ ಅನ್ಕೊಂಡು ನಿಮಗೆ ಉತ್ತರ ಸಾಕ್ಷಿ ಸಮೇತವಾಗಿ ನಾಳೆ ನಾನು ಎದುರುಗಡೆ ತೋರಿಸ್ತೀನಿ. ನಾನು ನೀವು ಅವ್ರ ಪರನ, ಆಂಧ್ರದವ್ರ ಪರನ, ಇಲ್ಲ ಕನ್ನಡಿಗರಿಗಾಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಒಂದು ಪರವಾಗಿ ನೀವು ಇಲ್ವಾ? ನಾನು ಯಾವತ್ತೂ ಇದುವರೆಗೂ ಮಾತಾಡಿಲ್ಲ, ಆದ್ರೆ ಕಳೆದ ಎರಡು ದಿನದಿಂದ ಕಳೆದ ಎರಡು ದಿನದಿಂದ ಸತತವಾಗಿ ಪ್ರಯತ್ನ ಪಟ್ಟೆ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ. ಇವತ್ತು ಖಾಲಿ ಇದೊಂದು ಅಪಾರ್ಟ್ಮೆಂಟ್ ವಿಚಾರ ಅಲ್ಲ, ಬೆಂಗಳೂರಲ್ಲಿ ಇವತ್ತು ಹೊರಗಡೆಯಿಂದ ಬಂದು ಕಡಿಮೆಗೆ ನಾವು ಅಪಾರ್ಟ್ಮೆಂಟ್ ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಹೇಳಿ ಎಷ್ಟು ಜನರಿಗೆ ಫ್ರಾಡ್ ಮಾಡಿ, ಮೋಸ ಮಾಡಿ, ಅಮ್ಯುನಿಟೀಸ್ಗಳನ್ನ ಕೊಡದೆ ದುಡ್ಡು ಕಿತ್ಕೊಂಡು ಪಾಪ ಅವ್ರು ಹೇಳ್ಕೊಳಂಗಿಲ್ಲ, ಬಿಡಂಗಿಲ್ಲ. ಇವತ್ತು ಅಲ್ಲಿ ಇರ್ತಕ್ಕಂಥ ಅಪಾರ್ಟ್ಮೆಂಟ್ ನಿವಾಸಿಗಳು ನಮ್ಮ ಜನ. ಅದಕ್ಕೆ ಸಾಕ್ಷಿ ಸಮೇತವಾಗಿ ನಾಳೆ, ದಾಖಲೆ ಸಮೇತವಾಗಿ ನಾಳೆ ಇಡೀ ಕರ್ನಾಟಕದ ಮುಂದೆ ಇದನ್ನ ಇಡ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೀನಿ. ಅವನ್ ಯಾರೋ ಅವನು ಆಂಧ್ರದಿಂದ ಬಂದಿರತಕ್ಕಂಥ ಮಾಧವ್ ರೆಡ್ಡಿ, ನಿನಗೆ ತಾಕತ್ತಿದ್ರೆ ನಾಳೆ ಬಾ ನನ್ನ ಎದುರಿಗೆ. ನೀನು ನೀನ್ ಯಾವನ್ ಕೇಳಕ್ಕೆ ಅಂತ ಹೇಳ್ತಾ ಇದೆಯಲ್ವಾ? ನಾನು ಈ ರಾಜ್ಯದ ಒಬ್ಬ ಜವಾಬ್ದಾರಿಯುತ ಪ್ರಜೆ, ಒಬ್ಬ ಸಂಘಟನೆ ಒಬ್ಬ ಅಧ್ಯಕ್ಷ, ಒಬ್ಬ ಕನ್ನಡಿಗ. ನಮ್ಮ ಕನ್ನಡಿಗರಿಗಾಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯವನ್ನ ಅರಸಿ ನನ್ನ ಹತ್ರ ಬಂದಿದ್ದಾರೆ. ಆ ನ್ಯಾಯವನ್ನ ಕೇಳೋದಕ್ಕೆ ನಿನಗೆ ಫೋನ್ ಮಾಡಿದ್ದೀನಿ. ಸತೀಶ್, ಇನ್ಸ್ಪೆಕ್ಟರ್ ಸತೀಶ್, ಅವನ್ ಫೋನ್ ಮಾಡ್ದ ಅಂತ ಹೇಳಿ ನನಗ್ ಫೋನ್ ಮಾಡ್ತೀಯ ನೀನು? ನನಗೆ ನಿನ್ನ ಹಣೆ ಬರ ನಾಳೆ ಬಂದ್ ಮಾತಾಡ್ತೀನಿ. ನಾಳೆ ನಾಟಕ ಆಡ್ಕೊಡ್ತೀಯ, ನಾಟಕ ಆಡ್ಕೊಂಡು ಎಷ್ಟು ಇಸ್ಕೊಂಡಿದ್ಯಪ್ಪ ನೀನು? ಎಷ್ಟು ಇಸ್ಕೊಂಡಿದ್ಯಾ ಬಿಲ್ಡರ್ಗಳ ಹತ್ರ? ಕಳೆದ ಮೂರು ದಿನದಿಂದ ಡ್ರಾಮಾ, ಅನ್ಯಾಯ ಆಗ್ತಾ ಇರೋದು ಪಾಪ ನಮ್ಮ ಜನ. ಒಬ್ಬ ಹೆಣ್ಣು ಮಗಳು ನಿನ್ನೆ ರಾತ್ರಿ ಮಧ್ಯರಾತ್ರಿ ಹನ್ನೊಂದು ಗಂಟೆಯಲ್ಲಿ ಹತ್ಕೊಂಡು ಫೋನ್ ಮಾಡಿದಾಳೆ ನಂಗೆ. ನಾನು ಸುಸೈಡ್ ಮಾಡ್ಕೋತೀನಿ ಅಂತಂತ ಹೇಳಿದಾಳೆ ನನ್ಗೆ. ಅವಳು ನೋವು ಕಾಣಿಸ್ಲಿಲ್ವಾ ನಿಮ್ಗೆ? ಕಾಣಿಸ್ಲಿಲ್ವಾ ನೋವು ತಮ್ಗೆ? ಪೊಲೀಸ್ ಇಲಾಖೆ ಬಗ್ಗೆ ಹಲವಾರು ಜನ ಒಳ್ಳೊಳ್ಳೆ ಅಧಿಕಾರಿಗಳು, ಆಫೀಸರ್ಸ್ಗಳಿದ್ದಾರೆ. ಅವ್ರ ಮರ್ಯಾದೆ ತೆಗೆಯುವಂತ ಕೆಲಸವನ್ನ ನೀವು ಮಾಡ್ತಾ ಇರ್ತಕ್ಕಂಥದ್ದು.
ಫೋನ್ ತೆಗಿಯಲ್ವಾ? ಎರಡು ದಿನದಿಂದ ಫೋನ್ ಮಾಡ್ತಾ ಇದ್ರೆ ಫೋನ್ ತೆಗಿಯಲ್ವಾ? ಬರ್ತೀನಿ, ಮಾತಾಡ್ತೀನಿ ನಾಳೆ ಮೂರುವರೆಗೆ ನಿಮ್ಮ ಠಾಣೆ ಜೊತೆಗೆ ಆ ಅಪಾರ್ಟ್ಮೆಂಟ್ ನಿಮ್ಮ ಠಾಣೆಗೆ ಕೆಲವೇ ದೂರದಲ್ಲಿ ಇರ್ತಕ್ಕಂಥ ಅಪಾರ್ಟ್ಮೆಂಟ್ ಅದು ಅಭಿನವ್ ವುಡ್ಸ್. ಮಾಲೀಕರು ನರೇಂದ್ರ ರೆಡ್ಡಿ, ಮಾಧವ್ ರೆಡ್ಡಿ, ಅನುಪಮ, ಮೂರು ಜನ ಆಂಧ್ರವಾಲಗಳು ಸೇರ್ಕೊಂಡು ಕನ್ನಡಿಗರಿಗೆ ಮೋಸ ಮಾಡಿದ್ದಾರೆ. ದಯವಿಟ್ಟು ಸ್ನೇಹಿತರೆ, ಇದು ಕೇವಲ ಇದೊಂದು ಅಪಾರ್ಟ್ಮೆಂಟ್ ವಿಚಾರ ಅಲ್ಲ, ಎಷ್ಟೋ ಜನ, ನೂರಾರು ಜನ ಪಾಪ ಇದನ್ನೇ ಹೇಳ್ಕೊಳಕ್ ಆಗ್ತಾ ಇಲ್ಲ ಹೊರಗಡೆಯಿಂದ ಬಂದು. ಇವತ್ತು ಎಷ್ಟೋ ಅಪಾರ್ಟ್ಮೆಂಟ್ಗಳಲ್ಲಿ ಕನ್ನಡ ರಾಜ್ಯೋತ್ಸವಕ್ಕೆ ಅವಕಾಶ ಕೊಡಲ್ಲ, ನಿಮ್ಗೆ ಗೊತ್ತು. ಕಳೆದ ಬಾರಿ ಬ್ರಿಗೇಡ್ ಮೆಡೋಸ್ ಅಲ್ಲಿ ಏನಾಯ್ತು ಅಂತ ಹೇಳಿ ಕನಕಪುರ ರಸ್ತೆಯಲ್ಲಿ ಅಪಾರ್ಟ್ಮೆಂಟ್ ಅಲ್ಲಿ ಕನ್ನಡ ರಾಜ್ಯೋತ್ಸವಕ್ಕೆ ಅವಕಾಶ ಕೊಡದೆ ಎಷ್ಟು ಕನ್ನಡಿಗರಿಗೆ ಹಿಂಸೆ ಮಾಡಿದ್ರು ನೀವು ನೋಡಿದ್ರಿ. ಇಲ್ಲಿ ಅಸೋಸಿಯೇಷನ್ಗಳನ್ನ ಮಾಡ್ಕೊಂಡು ಎಲ್ಲ ಅವರವರೇ ಅಧ್ಯಕ್ಷರಾಗಿ ಹೊರಗಡೆಯಿಂದ ಬಂದಂತವ್ರು ಕನ್ನಡಿಗರನ್ನ ಯಾವ ಹಂತಕ್ಕೆ ತುಳಿತಾ ಇದ್ದಾರೆ ನಿಮ್ಗೆ ಗೊತ್ತಿದೆ. ಇಡೀ ಬೆಂಗಳೂರಲ್ಲಿ ಇದೊಂದು ಅಪಾರ್ಟ್ಮೆಂಟ್ ಇಶ್ಯೂ ಅಲ್ಲ, ಬೆಂಗಳೂರಲ್ಲಿ ಇವತ್ತಿರ್ತಕ್ಕಂಥ ಅಪಾರ್ಟ್ಮೆಂಟ್ಗಳಲ್ಲಿ ಏನೇನ್ ನಡೀತಾ ಇದೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿದೆ ಸ್ನೇಹಿತರೆ. ಕಳೆದ ಮೂರು ದಿನದಿಂದ ಈ ಮಾಹಿತಿ ಬಂದ ಕೂಡಲೇ ಇದನ್ನ ಬಹಳ ಪ್ರೀತಿಯಿಂದ ಬಗೆಹರಿಸೋಣ ಅಂತ ಹೇಳಿ ನಾನು ಮಾಡಿದ್ರೆ, ನನಗೆ ಒಬ್ಬ ಜವಾಬ್ದಾರಿತ ನಾಗರಿಕನಾಗಿ ನ್ಯಾಯ ಕೇಳದಂತ ನನಗೆ, ಏ ಆಂಧ್ರವಾಲ ನೀನು ನೀನ್ ಯಾವನೋ ಕೇಳಕ್ಕೆ ಅಂತ ಒಂದು ಪ್ರಶ್ನೆಯನ್ನ ನನ್ನ ಹತ್ರ ಇಡ್ತೀಯ. ನೀನು ಸಾಚ ಆಗಿದ್ರೆ, ನೀನ್ ಕರೆಕ್ಟ್ ಆಗಿದ್ರೆ, ನೀನ್ ನ್ಯಾಯವಂತನೇ ಆಗಿದ್ರೆ ದಾಖಲೆ ಸಮೇತ ನಾಳೆ ಮಧ್ಯಾಹ್ನ ಮೂರುವರೆಗೆ ನಾವು ಅಪಾರ್ಟ್ಮೆಂಟ್ ಅಲ್ಲಿ ಇರ್ತೀವಿ. ನೀನು ನಿನ್ನ ದಾಖಲೆಗಳನ್ನ ತಗೊಂಡು ಅಲ್ಲಿಗೆ ಬರಬೇಕು. ಇಲ್ಲ ಅಂದ್ರೆ ಆ ಹತ್ತು ಅಪಾರ್ಟ್ಮೆಂಟ್ ನಿವಾಸಿಗಳು ಏನ್ ದುಡ್ಡು ಕೊಟ್ಟಿದಾರೋ ಅದಕ್ಕೆ ಎರಡು ಪಟ್ಟು ದುಡ್ಡನ್ನ ಕೊಟ್ಟು ಅವ್ರ ಹತ್ತು ಜನರು ಬೇರೆ ಕಡೆ ಅಪಾರ್ಟ್ಮೆಂಟ್ ತಗೊಂಡು ಅವರೆಲ್ಲೋ ಬದುಕೋತಾರೆ. ನಿನ್ ಜಾಗ ನೀನ್ ಇಟ್ಕೋ, ನಿನ್ನ ಅವಶ್ಯಕತೆನೇ ಇಲ್ಲ. ಸ್ನೇಹಿತರೆ, ಅಲ್ಲಿ ಪವರ್ ಬ್ಯಾಂಕ್ ಕೊಟ್ಟಿಲ್ಲ ಸ್ನೇಹಿತರೆ. ಲಿಫ್ಟ್ ಕರೆಂಟ್ ಏನಾದ್ರೂ ಹೋಗ್ಬಿಟ್ರೆ ಎಲ್ಲಿ ಹೋಗ್ತಾ ಇರ್ತದೆ ಲಿಫ್ಟ್? ಎಕ್ಸಾಂಪಲ್ ಈಗ ಒಂದು ಮೂರನೇ ಫ್ಲೋರ್ಗೆ ಹೋಗಿದೆ ಅಂತಂದ್ರೆ ಕರೆಂಟ್ ಹೋಯ್ತು ಅಂದ್ರೆ ರಪ್ ಅಂತ ಕೆಳಗಡೆ ಬಂದು ಬೀಳ್ತದಂತೆ. ಜೊತೆಗೆ ಅಲ್ಲಿ ಹೆಣ್ಮಕ್ಳು, ಆ ಅಪಾರ್ಟ್ಮೆಂಟ್ ಇರ್ತಕ್ಕಂಥ ಹೆಣ್ಮಕ್ಳು ಕತ್ಲೆ ಆದ್ರೆ ಒಂದು ಲೈಟ್ ಹಾಕ್ಸ್ಕೊಟ್ಟಿಲ್ಲ ಯಾವ ಅಯೋಗ್ಯ ತಗೊಬಂದು ಅಪಾರ್ಟ್ಮೆಂಟ್ ಒಳಗಡೆ. ಇವ್ರು ದುಡ್ಡು ಖರ್ಚು ಮಾಡಿ ಲೈಟ್ ಹಾಕ್ಸ್ಕೊಂಡಿರೋದು. ಸಿ ಸಿ ಟಿವಿ ಹಾಕ್ಸ್ಕೊಡ್ಬೇಕು ಅಂತ ಒಂದು ಬೇಸಿಕ್ ಕಾಮನ್ ಸೆನ್ಸ್ ಇಲ್ದೇನೆ ಹೆಚ್ಚು ಕಮ್ಮಿಯಾಗಿ ಏನಾದ್ರು ಆದ್ರೆ ಯಾರು ಹೊಣೆಯಲ್ಲಿ? ಸಿ ಸಿ ಟಿವಿ ಹಾಕ್ಸ್ಕೊಡ್ದೆ ಪಾಪ ಅಪಾರ್ಟ್ಮೆಂಟ್ ನಿವಾಸಿಗಳು ಅವ್ರ ಕೈಯಿಂದ ದುಡ್ಡು ಹಾಕಿ ಸಿ ಸಿ ಟಿವಿಗಳು ಹಾಕ್ಸ್ಕೊಂಡಿದ್ದಾರೆ. ಅಂದ್ರೆ ಜನರ ನಂಬಿಕೆಯನ್ನ ದುರ್ಬಳಕೆ ಮಾಡಿಕೊಂಡು ಅವರಿಗೆ ಮೋಸ ಮಾಡಿ ಮೋಸ ಮಾಡಿ ದುಡ್ಡು ಇಸ್ಕೊಂಡು ಅವ್ರಿಗೆ ಅನ್ಯಾಯ ಮಾಡಿರೋದು ಇದು ಸರಿನಾ ತಪ್ಪ ನೀವೇ ಹೇಳಿ. ಇದನ್ನ ಕೇಳ್ತಕ್ಕಂಥದ್ದು ನಾನು ಯಾವತ್ತೂ ಅನ್ಯಾಯದ ಪರವಾಗಿ ನಾನು ಹೋಗಲ್ಲ, ನಾನು ನ್ಯಾಯವನ್ನ ಅರಸಿನೇ ಹೋಗೋದು. ಕೇಸ್ ಮಾಡ್ತೀನಿ ಅಲ್ಲಿಗೆ ಬಂದ್ರೆ ಅಂತ ಹೇಳಿದೆ ಅಲ್ವಾ ಸತೀಶ್ ಅವರೇ, ಮಾಡಿ ಕೇಸ್ ನಾಳೆ ಆಯ್ತು. ನಮ್ಮ ಜನಕ್ಕೆ ಒಳ್ಳೇದಾಗದಾದ್ರೆ ಮಾಡ್ರಿ, ನಿಮ್ಗೆ ಯೋಗ್ಯತೆ ಇಲ್ಲ. ಅವನ್ನ ಹಿಡ್ಕೊ ಬಂದು ಒಳಗಡೆ ಕೂಡಾಕಿ ನಾಲ್ಕು ಬಿಗದು ಯಾಕೆ ಈ ತರ ಅನ್ಯಾಯ ಮಾಡಿದ್ಯಾ, ಯಾವ ರೀತಿ ಈ ತರ ಒಂದು ಅನ್ಯಾಯ ಏನೋ ಪ್ರಾಮಿಸ್ ಮಾಡಿ ಮೋಸ ಮಾಡಿದ್ಯಾ, ಅದನ್ನೇ ಕೇಳೋದಕ್ಕೆ ನಿಮ್ಗೆ ಆಗಲ್ಲ. ನಾಳೆ ಆ ಹೆಣ್ಣು ಮಗಳು ಪಾಪ ತುರುವೇಕೆರೆ ಭಾಗದವಳು, ಆ ಹೆಣ್ಣು ಮಗಳು ಅಲ್ಲಿರ್ತಕ್ಕಂಥ ಅಪಾರ್ಟ್ಮೆಂಟ್ಗಳಲ್ಲಿ ಹೆಣ್ಣು ಮಕ್ಕಳು ಅವರೆಲ್ಲ ಕೂತ್ಕೊಂಡು ಅವ್ರ ಮುಖಭಾವ ನೋಡಿದ್ರೆ ಜಾತ್ರೆಯಲ್ಲಿ ತಪ್ಪಿಸ್ಕೊಂಡಂತ ಮಗು ನೋಡ್ದಂಗೆ ನನಗನ್ನ ಎಷ್ಟು ಹೊಟ್ಟೆ ಉರಿದೋಯ್ತು ನನಗೆ ಅಂದ್ರೆ, ಕಳೆದ ಎರಡು ವರ್ಷದಿಂದ ಸ್ನೇಹಿತರೆ ಪಾಪ ಅವರು ಮಾಡಬಾರ್ದದ್ ಮಾಡಿ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿ ನ್ಯಾಯ ಕೇಳಿದ್ದಾರೆ. ಇವನು ಅಯೋಗ್ಯರು ಇವರಿಬ್ರು ಸೇರ್ಕೊಂಡು ಅಲ್ಲಿಂದಲೇ ಬಂದಿದ್ದು. ಕೇವಲ ಇದೊಂದು ಅಪಾರ್ಟ್ಮೆಂಟ್ ಇಶ್ಯೂ ಅಲ್ಲ ಸ್ನೇಹಿತರೆ, ಇದು ಇಡೀ ಬೆಂಗಳೂರಿನಲ್ಲಿ ತುಂಬಾ ದ್ರೋಹ ನಡೀತಾ ಇದೆ, ತುಂಬಾ ಮೋಸ ನಡೀತಾ ಇದೆ. ಅಪಾರ್ಟ್ಮೆಂಟ್ ನ ದುಡ್ಡು ಕೊಟ್ಟು ನೀವು ತಗೊಳಕ್ಕೂ ಮುಂಚೆ ಸುಮಾರು ಜನ ಹೊರಗಡೆಯಿಂದ ಬಂದಿರ್ತಕ್ಕಂಥ ಎಷ್ಟು ಮೋಸ ಮಾಡ್ತಾ ಇದ್ದಾರೆ ಅಂತ ಅನ್ನೋದನ್ನ ನಾಳೆ ಸಾಕ್ಷಿ ಸಮೇತ ನಿಮ್ಮ ಮುಂದೆ ಇಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಮಾಧವ್ ರೆಡ್ಡಿ, ನರೇಂದ್ರ ರೆಡ್ಡಿ, ಯಾವ ಊರು ನಿಮ್ದು? ನೀನ್ ಯಾವನ ಕೇಳೋದಕ್ಕೆ ಅದೇನ್ ಮಾಡ್ಕೋತೀಯ ಮಾಡ್ಕೊ ಅಂತಂತ ಹೇಳಿದ್ರಿ ಅಲ್ವಾ? ನಾವೇನ್ ಮಾಡ್ಕೋತೀವಿ ಅನ್ನೋದನ್ನ ನಾಳೆ ನೀವು ಬಂದು ಮೂರುವರೆಗೆ ನೋಡು, ನಿಮ್ಗೆ ಗೊತ್ತಾಗುತ್ತೆ ಅವಾಗ. ದಯವಿಟ್ಟು ಅಪಾರ್ಟ್ಮೆಂಟ್ ನಿವಾಸಿಗಳು ವಿಡಿಯೋ ನೋಡ್ತಾ ಇದ್ರೆ ನಾಳೆ ಎಲ್ಲ ರೆಡಿ ಇರಿ. ಹತ್ತು ಗಂಟೆ ಮೂರುವರೆಗೆ ಸಚಿನ್ ಇನ್ಸ್ಪೆಕ್ಟರ್ ಸಚಿನ್ ಸತೀಶ್ ಎಲ್ಲೂ ಹೋಗಿ ಕೂಡ್ದು ತಾವು ದಯವಿಟ್ಟು ತಾವಿರ್ಬೇಕು, ಇಂಪಾರ್ಟೆಂಟು. ನನಗೆ ಕರೆ ಮಾಡಿರೋರು ಒಂದು ಕಂಪ್ಲೇಂಟ್ ದೂರ್ ಕೊಟ್ರೆ ಮೂರ್ ದಿನ ನಾಲ್ಕು ದಿನ ಬೇಕು ಒಬ್ರಿಗೆ ಫೋನ್ ಮಾಡಿ ಕರೆದಕ್ಕೆ. ಅಂತಂದ್ರಲ್ಲಿ ಅವ್ನು ಯಾವನ ಫೋನ್ ಮಾಡಿ ಹೇಳ್ದ, ಫೋನ್ ಮಾಡಿ ಹೇಳಿದ ತಕ್ಷಣ ನನಗೆ ಫೋನ್ ಮಾಡ್ಬಿಟ್ಟಿದೆ, ನೀವು ಅವ್ನಿಗೆ ಹೆಂಗ್ರಿ ಮಾತಾಡಿದ್ರಿ ಅಂತ ಕೇಳ್ತಿರಲ್ಲ, ನಿಮ್ಗೆ ಯಾವ ರೈಟ್ಸ್ ಇದೆ, ಯಾವ ಕಾನೂನಿದೆ ನಿಮ್ಗೆ? ಒಂದು ದೂರನ್ನ ತಗೊಳ್ಕೊಳ್ದೆ ನೀವು ನನಗೆ ಫೋನ್ ಮಾಡೋದಕ್ಕೆ ಯಾವ ರೈಟ್ಸ್ ಇದೆ? ಪ್ರತಿಯೊಂದಕ್ಕೂ ಉತ್ತರ ನಾಳೆ ಮೂರುವರೆ ಇಡೀ ರಾಜ್ಯದ ಜನತೆ ಮುಂದೆ ಇಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಸ್ನೇಹಿತರೆ, ನಿಮಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ಇದು ನನ್ನ ಹೋರಾಟವಲ್ಲ. ಅಲ್ಲಿ ಎಷ್ಟೋ ಜನ ಅಸಹಾಯಕ ಹೆಣ್ಣು ಮಕ್ಕಳ ಮತ್ತು ಒಂದಷ್ಟು ಜನ ನಮ್ಮ ಕನ್ನಡಿಗರ ಒಂದು ನ್ಯಾಯಕ್ಕಾಗಿ ಹೋರಾಟ. ದಯವಿಟ್ಟು ಸಿಂಗಸಂದ್ರ ಆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಕನ್ನಡಿಗರು ಮೂರುವರೆಗೆ ದಯವಿಟ್ಟು, ನಾನೊಬ್ಬ ಕನ್ನಡಿಗನಾಗಿ ಕರೀತಾ ಇದ್ದೀನಿ, ಪ್ರತಿಯೊಬ್ಬರು ಬನ್ನಿ ಅಲ್ಲಿ. ಆ ಒಂದು ಅಪಾರ್ಟ್ಮೆಂಟ್ಗೆ ನಾಳೆ ಕೊಡಿಸ್ತಕ್ಕಂಥ ನ್ಯಾಯ ಇಡೀ ಬೆಂಗಳೂರಿನಲ್ಲಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ, ಯಾರ್ಯಾರಿಗೆ ಮೋಸ ಆಗಿದೆ, ಎಷ್ಟೋ ಜನ ಹೊರಗಡೆ ಬಂದು ಹೇಳ್ಕೊಳಕ್ ಆಗ್ತಾ ಇಲ್ಲ ಸ್ನೇಹಿತರೆ, ಅವ್ರಿಗೆಲ್ರಿಗೂ ನಾಳಿನ ಒಂದು ಹೋರಾಟದ ಮುಖಾಂತರ ನ್ಯಾಯ ಸಿಗಲಿ. ಆ ಕೆಲಸವನ್ನ ನಾಳೆ ನಾವು ಮಾಡೇ ಮಾಡ್ತೀವಿ, ಇದಂತೂ ಸತ್ಯ. ಅವಮಾನಕರವಾಗಿ ನಾನು ಮಾತಾಡಿ ನ್ಯಾಯ ಕೊಡ್ಸೋಣ ಅಂತಂದ್ರೆ ಈ ರೀತಿ ದಬ್ಬಾಳಿಕೆ, ಈ ರೀತಿ ಮೋಸ. ಪೆಂಟ ಹೌಸ್ ಅಲ್ಲಿ ಯಾವ ರೇರ ಆಕ್ಟ್ ಅಲ್ಲಿ ಇದೆ, ಪೆಂಟ ಹೌಸ್ ಅಲ್ಲಿ ಯಾರಿಗಾರು ಬಾಡಿಗೆ ಕೊಡ್ಬೋದು, ಯಾರಿಗಾರು ಸೇಲ್ ಅಗ್ರಿಮೆಂಟ್ ಮಾಡ್ಕೋಬಹುದು ಅಂತಂತ ಹೇಳಿ ಅವ್ರಿಗೆ ಜಿಮ್ಮು, ಅವ್ರಿಗೆ ಆಟ ಆಡೋದಕ್ಕೆ, ಫಂಕ್ಷನ್ ಮಾಡೋದಕ್ಕೆ ಜಾಗ ಕೊಡ್ತೀನಿ ಅಂತ ಹೇಳಿ ಕರೆದ್ಬಿಟ್ಟು ಯಾರನ್ನೋ ಕರ್ಕೊಂಬಂದು ನಿಮ್ ಡ್ರೈವರ್ನ ಬಾಡಿಗೆಗೆ ಇಟ್ಬಿಟ್ಟು ಕೆಳಗಡೆ ಗಾಡಿಗಳನ್ನ ನಿಲ್ಸ್ಕೊಳ್ಳೋದಕ್ಕೆ ಅವ್ರಿಗೆ ಜಾಗ ಕೊಡದೆ, ಪಾರ್ಕಿಂಗ್ ಕೊಡದೆ ಎಷ್ಟೆಷ್ಟು ಮೋಸ ಮಾಡಿದೀರಾ ನೀವು. ದುಡ್ಡುಗಳು ಇಸ್ಕೊಂಡು ನಾಚಿಕೆ ಆಗಲ್ಲ ದುಡ್ಡುಗಳನ್ನ ತಿನ್ನೋದಕ್ಕೆ? ದುಡ್ಡು ಕೊಟ್ಟಿರೋರು ಅವ್ರು ಬೆವರು ಸುರಿಸ್ತಾನೆ ತಂದ್ಕೊಟ್ಟಿರೋದು ನಿಮ್ಗೆ ದುಡ್ಡು. ಅವರೆಲ್ಲ ಹೋಗಿ ದರೋಡೆ ಮಾಡಿ, ಏನೋ ಅವನು ಅನ್ಯಾಯ ಮಾಡಿ ಕಳ್ತನ ಮಾಡಿ ತಂದ್ಕೊಟ್ಟಿಲ್ಲ ನಿಮ್ಗೆ ದುಡ್ಡನ್ನ. ಬೆವರು ಸುರಿಸಿ ಪಾಪ ಅಷ್ಟೋ ಅಷ್ಟೋ ಕಷ್ಟಪಟ್ಟು ಏನೋ ದುಡ್ದು ದುಡ್ಡು ಮೇಲೆ ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಸಂಬಳ ಎಲ್ಲೋ ಲೋನ್ಗೆ ಹೋಗಿನೋ ಏನೋ ಮಾಡಿ ಐವತ್ತೈದು ಅರವತ್ತು ಲಕ್ಷ ತಂದು ನಿಮ್ಗೆ ಸುರಿದಿರ್ತಾರೆ. ಅದನ್ನ ತಗೊಂಡು ಈ ರೀತಿ ದ್ರೋಹ ಮಾಡದ, ಈ ರೀತಿ ಮೋಸ ಮಾಡದ ಪಾಪ ಅವ್ರಿಗೆ.
ಎಲ್ಲ ಇಡೀ ಬೆಂಗಳೂರಲ್ಲಿ ಸ್ನೇಹಿತರೆ, ನಾಳಿನ ನಮ್ಮ ಹೋರಾಟ ಹೇಗಿರುತ್ತೆ ಅಂತಂದ್ರೆ ಇಡೀ ಬೆಂಗಳೂರಿಗೆ, ಇಡೀ ಕರ್ನಾಟಕಕ್ಕೆ ಒಂದು ಸಂದೇಶ, ಹೊರಗಡೆಯಿಂದ ಬಂದು ಯಾವ ರೀತಿ ಜನರನ್ನ ನಂಬಿಸಿ ಮೋಸ ಮಾಡ್ತಾ ಇದ್ದಾನೆ ಅನ್ನೋದಕ್ಕೆ ಉತ್ತರವನ್ನ ನಾಳೆ ನಾವು ಕೊಡಬೇಕಾಗಿದೆ. ನಿಮ್ಮೆಲ್ರಿಗೂ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ನಾಳೆ ಮೂರುವರೆ ನಮ್ಮ ನಿಮ್ಮೆಲ್ಲರ ಭೇಟಿ ಅಭಿನವ್ ವುಡ್ಸ್ ರಪ ಅಪಾರ್ಟ್ಮೆಂಟ್ ಸಿಂಗ್ ಸಂದ್ರದಲ್ಲಿ. ನಾವೆಲ್ಲ ಬರ್ತಾ ಇದ್ದೀವಿ, ನಮ್ಮ ಇಡೀ ತಂಡ ನೂರಾರು ಸಂಖ್ಯೆಯಲ್ಲಿ ಅಲ್ಲಿಗೆ ಬರ್ತಾ ಇದೀವಿ. ಬನ್ನಿ, ಈ ಹತ್ತು ಜನಕ್ಕೆ ನಾಳೆ ಸಿಗ್ತಕ್ಕಂಥ ನ್ಯಾಯ ಬೆಂಗಳೂರಿನಲ್ಲಿ ಪರೋಕ್ಷವಾಗಿ ಎಷ್ಟೋ ಜನ ನಮ್ಮ ಕನ್ನಡಿಗರು, ಎಷ್ಟೋ ಜನ ಪಾಪ ಅಪಾರ್ಟ್ಮೆಂಟ್ ದುಡ್ಡು ಕೊಟ್ಟು ಫ್ಲಾಟ್ ತಕೊಂಡು ಅವ್ರಿಗೆ ಸರಿಯಾದ ವ್ಯವಸ್ಥೆ ಮಾಡ್ಕೊಳ್ದೆ. ಮಾನ್ಯ ಇನ್ಸ್ಪೆಕ್ಟರ್ ಸತೀಶ್ ಅವರೇ, ನೀವು ಕೇಳ್ಬೇಕ್ರಿ, ಏನು ಸಿಸಿಟಿವಿ ಹಾಕ್ಸಿ ಅಂತ ನೀವು ಕೇಳ್ಬೇಕು. ಸೇಫ್ಟಿಗೆ ಹೆಣ್ಮಕ್ಳು ಓಡಾಡ್ತಾರೆ ಅಲ್ಲಿ ಅಪಾರ್ಟ್ಮೆಂಟ್ ಅಲ್ಲಿ. ನಾನ್ ಕೇಳಿದೀನ್ರಿ, ಕನೆಕ್ಷನ್ ಕೊಡದೆ ಒಂದು ಅಪಾರ್ಟ್ಮೆಂಟ್ ಹೇಗ್ ಕಟ್ಟಕ್ ಸಾಧ್ಯ? ಯಾರು ಪರ್ಮಿಷನ್ ಕೊಟ್ರು ಹಂಗಾರೆ? ಬಿ ಬಿ ಎಂ ಪಿ ಅವ್ರು ಕೊಟ್ರಾ, ಇಲ್ಲ B W S S B? ಇದಕ್ಕೆಲ್ಲ ಉತ್ತರ ಸ್ನೇಹಿತರೆ, ನಾನು ಏನ್ ಹೇಳ್ತಾ ಇದ್ದೀನಿ ನಿಖರವಾಗಿ ದಾಖಲೆಯ ಸಮೇತ ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ. ಜೊತೆಗೆ ನನಗೆ ಬೇಜಾರಾಗಿದ್ದೇನು ಅಂದ್ರೆ, ನಾನು ಕೇಳಿದ್ ನ್ಯಾಯ, ಈ ಕಡೆ ಇನ್ಸ್ಪೆಕ್ಟರ್ ಫೋನ್ ಮಾಡ್ತಾನೆ ನನಗೆ, ಅವ್ನ್ ಕಾಲ್ ಕಾಲ್ ಮಾಡಿ ಕೇಳದ್ಬಿಟ್ಟು ಏನಕ್ಕೆ ಹೆಂಗ್ ಮಾಡಿದಿ ಅದನ್ನ ನ್ಯಾಯ ಕೊಡ್ಸು ಅಂತ ಅಂದ್ಬಿಟ್ಟು ನನಗೆ ಫೋನ್ ಮಾಡ್ತಾನೆ. ಅದಕ್ಕೆ ಉತ್ತರ ಆತ ನನಗೆ ಕೊಡ್ಬೇಕು. ಜೊತೆಗೆ ಅವ್ನು ಯಾರೋ ಅವನು ಆಂಧ್ರದವನು ಮಾಧವ ರೆಡ್ಡಿ, ಗಾಂಚಲಿಯಿಂದ ಮಾತಾಡ್ತೀಯಲ್ವಾ ನನ್ಗೆ, ನಿನ್ನ ಗಾಂಚಲಿನ ನಾಳೆ ಬಂದು ತೋರಿಸು ಅಲ್ಲಿ, ನಾನು ತೋರಿಸ್ತೇನೆ ನಿನ್ಗೆ ನಮ್ಮ ಕೆಪಾಸಿಟಿ ನಮ್ದು ಏನು ಅಂತಂತ ಹೇಳಿ. ಹತ್ತು ಜನ ಕನ್ನಡಿಗರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲರೂ ನಾಳೆ ಸಿಂಗಸಂದ್ರಕ್ಕೆ ಹೋಗ್ತಾ ಇದೀವಿ ಸ್ನೇಹಿತರೆ. ನಿಮ್ಮೆಲ್ರಿಗೂ ಸ್ವಾಗತ. ಈ ಒಂದು ವಿಷಯದ ಮುಖಾಂತರ ನಮ್ಮ ಕನ್ನಡಿಗರಿಗೆ ನ್ಯಾಯ ಸಿಗ್ಲಿ. ಅಲ್ಲಿರ್ತಕ್ಕಂಥ ದ್ರೋಹಕ್ಕೆ ಒಳಗಾಗಿರ್ತಕ್ಕಂಥ ನಂಬಿಕೆ ದ್ರೋಹಕ್ಕೆ ಇವನ್ ನಂಬಿಸಿ ಅವ್ರನ್ನ ಕರ್ಕೊಂಬಂದಲ್ಲಿ ಇರಿಸಿ ಅನ್ಯಾಯ ಮಾಡಿರೋದಕ್ಕೆ ನಾಳೆ ಬಿಬಿಎಂಪಿ ಅಧಿಕಾರಿಗಳು ಬರಬೇಕು ಸ್ಥಳಕ್ಕೆ, ನಾಳೆ ಸಂಬಂಧಪಟ್ಟ B W S S B ಅವ್ರು ಬರಬೇಕು, ನಾಳೆ ಪೊಲೀಸ್ ಇಲಾಖೆ ಸಂಬಂಧಪಟ್ಟ ಇಲಾಖೆಯವ್ರು ಬರಬೇಕು. ನಾಳೆ ಬಂದು ಅಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಧ್ಯಮ ಸ್ನೇಹಿತರು ಅಲ್ಲಿ ಬಂದು ಇದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ.